ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ 892ನೇ ಜಯಂತ್ಯೋತ್ಸವವು ಬೀದರ್ನ ಕಲಬುರಗಿ ವಿದ್ಯುತ್ ಸರಬರಾಜು ನಿಯಮಿತ ಕಂಪನಿ ಬೀದರ್ ಕಚೇರಿ ಹಾಗೂ ವಿಶ್ವ ಲಿಂಗಾಯತ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೀದರ್ನಲ್ಲಿ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ವಿದ್ಯುತ್ ಸರಬರಾಜು ಕಚೇರಿಯ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಭಾಷಣಕಾರರಾಗಿ ಹುಗ್ಗೆ ಪಾಟೀಲ್ ಅವರು ವಿಶೇಷ ಭಾಷಣವನ್ನು ನೀಡಿದರು. ಈ ಸಂದರ್ಭದಲ್ಲಿ ಬಸವಣ್ಣನವರ ಮಾಡಿರುವಂಥ ಕ್ರಾಂತಿಯನ್ನು ಜನರಲ್ಲಿ ಸಾರಬೇಕು, ಬಸವಣ್ಣನವರ ತತ್ವವನ್ನು ನಮ್ಮ ನಿಜ ಜೀವನದಲ್ಲಿ ಆಚರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ನೌಕರ ಕ್ಷೇಮಾಭಿವೃದ್ಧಿ ವತಿಯಿಂದ ಹಾಗೂ ಕಚೇರಿಯ ವತಿಯಿಂದ ಬಂದಂಥ ಬಸವ ಭಕ್ತರಿಗೆ ವಿಶೇಷ ಔತಣವನ್ನು ಏರ್ಪಾಡು ಮಾಡಿದರು. ಈ ಸಂದರ್ಭದಲ್ಲಿ ಹುಗ್ಗೆ ಪಾಟೀಲ್ ಅವರು ಮಾತನಾಡುತ್ತಾ, ವಿಶ್ವಗುರು ಬಸವಣ್ಣನವರು ಲಿಂಗವನ್ನು ನೀಡಿರುವುದು ಯಾವ ಕಾರಣಕ್ಕೆ, ಆ ಲಿಂಗದ ಮಹತ್ವವೇನು, ಲಿಂಗವನ್ನು ಯಾವ ರೀತಿಯಲ್ಲಿ ಧ್ಯಾನ ಮಾಡಬೇಕು ಎನ್ನುವುದರ ಕುರಿತು ಸವಿಸ್ತರವಾಗಿ ತಿಳಿಸಿದರು. ತದ ಬಳಿಕ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಮಾತನಾಡಿದರು. ಏನೆಲ್ಲ ಈ ಕಾರ್ಯಕ್ರಮದಲ್ಲಿ ತಿಳಿಸಿದ್ರು ಅನ್ನೋದು ನೋಡೋಣ ಬನ್ನಿ.
ಹೇಳಿದದ ಬ್ರಾಹ್ಮಣರು ಬ್ರಾಹ್ಮಣ ಮುಖದಿಂದ ಹುಟ್ಟಾರ ಅಂತ, ಕ್ಷತ್ರಿಯರು ತೋಳದಿಂದ ಹುಟ್ಟಾರ ಅಂತ, ವೈಶ್ಯರು ಹೊಟ್ಟೆದಿಂದ ಹುಟ್ಟಾರ ಅಂತ. ನಾವು ಶೂದ್ರರು. ನಾವು ಶೂದ್ರರು ಎಲ್ಲಿಂದ ಹುಟ್ಟಿದೇವಂತ? ನಡೆ ಪಾದದಾಗಿಂದ ಹುಟ್ಟಿದೇವಂತ. ಎಲ್ಲಿಂದ? ಪಾದದಿಂದ ಹುಟ್ಟಿದೇವು ಅಂತ ಹೇಳಿ ಅವ್ರು ಹೇಳಿಬಿಟ್ರು. ಅವಾಗ ಬಸವಣ್ಣನವರು ಸಿಡಿಲಿನಂತ ಒಂದು ಆನ್ಸರ್ ಕೊಟ್ಟರು. ಈ ಜಗತ್ತಿನಲ್ಲಿ ಉದರದಿಂದಲ್ಲದೆ ಕರ್ಣದಿಂದ ಜನಿಸಿದವರು ಅಂತೆ. ಈ ಜಗತ್ತಿನಲ್ಲಿ ಯಾರಾದ್ರೂ ಕಿವ್ಯಾಗಿಂದ ಬಂದಾರೇನ್ರಿ? ಮಾತಾಡ್ರಿ. ಕಿವ್ಯಾಗಿಂದ ಹುಟ್ಟ್ಯಾರೇನು? ಇಲ್ಲ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿ ತನ್ನ ತಾಯಿಯಿಂದ ಜನ್ಮ ಪಡೀತದೆ. ಎಮ್ಮಿ ಕರು ಎಮ್ಮಿದಿಂದ ಹುಟ್ಟ್ಯದ, ಆಕಳ ಕರು ಆಕಳದಿಂದ ಹುಟ್ಟ್ಯದ. ಹುಟ್ಟವಿಲ್ರಿ? ಮತ್ತು ನಾವು ನಮ್ಮ ತಾಯಿ ಗರ್ಭದಿಂದ ಹುಟ್ಟಿದೆವು, ಕಿವ್ಯಾಗಿಂದ ಬಂದರೇನು? ಇದೆಲ್ಲ ಸುಳ್ಳದ ಅಂತೇಳಿ ಬಸವಣ್ಣವರು ಅದನ್ನು ಖಂಡನೆ ಮಾಡ್ತಾರೆ. ಸೀಳು ಹಾಕ್ತಿರು. ವೇದದ ಬಗ್ಗೆ ಏನಾದರೂ ಅಪಭ್ರಂಶ ನೀವೇನಾದರೂ ಕೇಳಿದ್ರೆ, ಮಂತ್ರ ಕೇಳಿದ್ರೆ ಕಿವ್ಯಾಗ ಕಾದ ಸೀಸ ಹಾಕ್ತಿದ್ರು. ನೀವೇನಾರ ಹೋಗಿ ಯಾರು ಇಲ್ಲ ನೋಡಿಲ್ಲ ಅಂತ ಹೇಳಿ ಗುಡಿ ಮ್ಯಾಗ ಕುಂತರ ಹಿಂದಿಂದೆಲ್ಲ ಕೆತ್ತಿ ತೆಗಿತಿರು ಬಾಚಿ ಹಚ್ಚಿ. ಎಂತ ಘೋರ ಶಿಕ್ಷೆಗಳಿದ್ದು. ಅಂತ ಸಂದರ್ಭದಲ್ಲಿ ಬಸವಣ್ಣನವರು ಯಾವುದಕ್ಕೂ ಹೆದರಲಾರ್ದನೆ, ನಿಮಗೆ ಮಂತ್ರ ಹೇಳುವ ಅಧಿಕಾರ ಇರಲಿಲ್ಲ, ಧರ್ಮದ ಅಧಿಕಾರ ಇರಲಿಲ್ಲ, ಗುಡಿ ಪ್ರವೇಶದ ಅಧಿಕಾರ ಇರಲಿಲ್ಲ, ಯಾವುದೇ ಹಬ್ಬ ಹರಿದಿನಗಳು ಮಾಡುವಂತ ಅಧಿಕಾರ ಇರಲಿಲ್ಲ. ನಾವು ಏನಿದ್ರೂ ಮ್ಯಾಗಿನ ಮೂಗರ್ದು ಏನ್ ಮಾಡ್ಬೇಕಿತ್ತು? ಸೇವಾ ಮಾಡ್ಬೇಕಿತ್ತು. ನಾವು ಬಹಳ ಮಂದಿ ಲಿಂಗಾಯತರರ, ಬಹಳ ನಾನು ನೋಡಿದ್ದೀನಿ, ಸ್ವಾಮಿಗಳಿಗೆ ನೋಡೀನಿ, ಮಠದಾಗ ನೋಡಿದ್ದೀನಿ. ನಾವು ಹೆಂಗ ನಮ್ಮ ಆಚರಣೆಗಳು ಹೆಂಗದವ ಅಂದ್ರ, ಯಾರಾದರೂ ಶೂದ್ರ ಬಂದ್ರ ಕಪ್ಪಿ ಹಾರಿದಂಗ ಹಾರ್ತಾನೆ ಹಿಂದಕ್ಕೆ.
ಅದಕ್ಕ ಇವತ್ತು ನಾನು ಕ್ಲೇರಿಫೈ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ನಡೀತಾ ಇದ್ದ ಸಂದರ್ಭದಲ್ಲಿ ನಮಗೆ ಗುಡಿ ಒಳಗೆ ಹೋಗಿ ಮುಟ್ಟಿ, ದೇವರಿಗೆ ಮುಟ್ಟಿ ದರ್ಶನ ಮಾಡುವಂತ ಭಾಗ್ಯ ಇರಲಿಲ್ಲ. ನಾವೊಂದು ಪ್ರಶ್ನೆ ಕೇಳ್ತೀನಿ ನೀವು. 33 ಕೋಟಿ ದೇವತೆಗಳವ ಈ ದೇಶದಾಗ. ಹಾದಿ ಬೀದಾಗ ಎಲ್ಲಿ ಬಂತಲ್ಲಿ ಗುಡಿನೇ ಗುಡಿ ಅವ ಇಲ್ಲಿ. ಸಾಬ್ರೆ, ಎಲ್ಲರ ಹೋಗಿ ಮುಟ್ಟಿ ಪೂಜೆ ಮಾಡ್ತೀನಿ ಅಂದ್ರೆ ನಮ್ಗೆ ಅಧಿಕಾರ ಇತ್ತಾ? ಇಲ್ಲ. ಹೊರಗೆ ನಿಂದಿರ್ಬೇಕು, ಹೊರಗೆ ನಿಂದಿರ್ಬೇಕು, ಆ ಕಾಂಪೌಂಡ್ ಹಚ್ಚಾಕ್ ನಿಂದಿರ್ಬೇಕು, ಅಲ್ಲೇ ನಿಂತು ಕೈ ಮುಗಿಬೇಕು, ಯಾರ ಮ್ಯಾಗಿಂದ ಇಟ್ಟು ಪ್ರಸಾದ ಬಿಟ್ರು ತಗೋಬೇಕು. ಇಂಥ ಪರಿಸ್ಥಿತಿ ಇತ್ತು ಬಂಧುಗಳೇ. ಬಸವಣ್ಣವ್ರು ನೋಡಿದ್ರು, ಬಸವಣ್ಣವ್ರು ಹೋಗಿ ಕ್ರಾಂತಿ ಮಾಡ್ತಾರೆ. ಕ್ರಾಂತಿ ಎಂತ ಕ್ರಾಂತಿ! ಆ ಪೂಜಾರಿ ಹೋಗಿ ಕೇಳಿದ್ರು, "ಏ ಪೂಜಾರಿ, ನಿನ್ನ ದೇವ್ರಿಗೆ ಯಾರು ಮಾಡ್ಯಾರೋ ಹೇಳು ನನಗೆ, ಯಾರು ಮಾಡ್ಯಾರ ನಿನ್ ದೇವ್ರಿಗೆ?" ಅವ ಒಡ್ಡ ಅಲ್ಲಿ ಕಲ್ಲು ಖಣ್ಯಾಗ ಹೋಗಿ ಚನ್ನಿ ಹತೋಡಿ ಹಚ್ಚಿ ಅದನ್ನೆಲ್ಲ ತಯಾರು ಮಾಡಿ ರೆಡಿ ಮಾಡಿ, ಮಾಡಿದ ಮ್ಯಾಗ ನೀ ಏನು ಮಾಡ್ದಿ? ಅದಕ್ಕಿಟ್ಟು ಕುಂಕುಮ ಅರಿಶಿನ ಹಚ್ಚಿ ಟಿಣಿ ಣಿಣಿ ಣಿಣಿ ಗಂಟಿ ಹೊಡೆದು ಕಬ್ಜಾ ಮಾಡ್ಕೊಂಡು ಕುಂತಿ ಒಳಗ. ಯಾರಿಗೂ ಬರ್ಗುಡಲ್ಲ ಅಂತಿದಿ. ನೀ ಪೂಜೆ ಮಾಡುವಂತ ಬಾವಿಯ ನೀರು, ಬಾವಿ ಯಾರು ಹೊಡೆದಾರ? ಪೂಜಾರಿಗಳು ಎಲ್ಲರ ಬಾವಿ ಹೊಡೆದಿವಿ ನೋಡಿದಂಗೆ ಹೇಳ್ರಿ ನಾನು. ಇಲ್ಲ, ನಾವೇ ಬಾವಿ ಹೊಡೆದಿವಿ ಶೂದ್ರು, ಎಲ್ಲ ಬಾವಿ ಹೊಡೆದಿವಿ ನಾವೇ. ಅವಾಗ ಬಸವಣ್ಣವ್ರು ಹೇಳ್ತಾರ, "ಅರೆ, ಮಡಿ ಮಾಡಿ ಪ್ರಸಾದ ಮಾಡಿದೇವ್ರಿ" ಅಂದ್ರು. ಮಡಿ, ಮಡಿ ಅಂದ್ರೆ ಏನ್ರಿ? ಯಾರಿಗೂ ಮುಟ್ಟಿಸ್ಕೊಂಬಲ್ದಂಗ ಹೋಳ್ಗಿ ಮಾಡಿ ಅಲ್ಲಿಗೆ ಒಯ್ಬೇಕಂತ. ಅವಾಗ ಬಸವಣ್ಣವ್ರು ಕೇಳಿದ್ರು, "ವಾರ್ರೆ ವಾ, ಆ ಹೋಳ್ಗಿದ ಕಡ್ಲಿ ಬಿತ್ತನ್ ಯಾವ? ನಾವೇ ಬಿತ್ತಿದೀವಿ, ತುಳಿದಿದೀವಿ, ಬಿತ್ತ ಪರಿ ಬಿತ್ತಿ ನಾವೇ ರಾಶಿ ಮಾಡಿದೀವಿ. ರಾಶಿ ಮಾಡಿ ಹಂತಿ ಹೊಡಿಬೇಕಾದ್ರೆ ಮಗನೇ ಕಚ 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 ತುಳಿದು ರಸ ಸುಟ್ಟು ನಮ್ಮ ದೇಹ ಸುಟ್ಕೊಂಡು ಬೆಲ್ಲ ಮಾಡಿ ನೀ ಹೋಳಿಗೆ ಉಳತ್ತಿದಿ ಮಗನೇ, ನಮಗೆ ಒಳಗೆ ಬಿಡಲ್ಲ ಅಂದ್ರೆ ಯಾಕ ಅಂತೇಳಿ ಬಸವಣ್ಣವರು ಸವಾಲ್ ಹಾಕಿದ್ರು ಬಂಧುಗಳೇ. ಈ 33 ದೇವತೆದೊಳಗ, ಕೋಟಿ ದೇವತೆದೊಳಗ ಯಾವರ ಬರ್ರಿ ಮಗ ನಾ ಇದ್ದೀನಿ ಒಳಗ್ ಬರ್ರಿ ಅಂದವ? ಹೇಳ್ರಿ ನನಗ. ಯಾವ ಒಳಗ್ ಬರ್ರಿ ಅಂದಿಲ್ಲ. ಅವಾಗ ಬಸವಣ್ಣವ್ರು ನೋಡಿದ್ರು, ಎಲ್ಲಾ ಕಡೆ ಹೋಗಿ ಸಂಘರ್ಷ ಮಾಡಿದ್ರು, ಯಾವದರ ಗುಡ್ಯಾಗ ಬಿಡದಪ್ಪ ನಮಗ? ಎಲ್ಲಿ ಒಪ್ಲಿಲ್ಲ. ಅಂತ ಒಪ್ಪದಂತ ಸಂದರ್ಭದಲ್ಲಿ ನಾನು ಇವತ್ತು ಹೇಳ ಬಯಸ್ತಾ ಇದ್ದೀನಿ, ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ, ವಿಶೇಷವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ 3000 ಮಠಗಳಿದ್ದಾವೆ. ನಾನು ಹೇಳ ಬಯಸ್ತಾ ಇದ್ದೀನಿ, ಬಸವಣ್ಣವ್ರ ಲಿಂಗ ಯಾಕೆ ಕೊಟ್ಟರು?
ಯಾಕೆ ಕೊಟ್ಟರು ಲಿಂಗ ಬಸವಣ್ಣವ್ರು? ಯಾರಿಗೆ ಕೊಟ್ಟರು ಲಿಂಗ ಬಸವಣ್ಣವ್ರು? ಎಂತ ಲಿಂಗ ಕೊಟ್ಟರು ಬಸವಣ್ಣವ್ರು? ಕುಡದು ಕೊಟ್ಟರು ಬಸವಣ್ಣವರು. ಎಂತ ಲಿಂಗ ಕೊಟ್ಟಾರ್ರಿ? ಬೆಳ್ಳಿ ಲಿಂಗ ಕೊಟ್ಟಿಲ್ಲ, ಬಂಗಾರ ಲಿಂಗ ಕೊಟ್ಟಿಲ್ಲ, ಚಂದ್ರಶಿಲೆ ಲಿಂಗ ಕೊಟ್ಟಿಲ್ಲ. ಎಂತ ಲಿಂಗ ಕೊಟ್ಟಾರ ಬಸವಣ್ಣವರು? ಎಂತದ್ ಕೊಟ್ಟಾರ್ರಿ? ಕರ್ರಂದ್ ಲಿಂಗ ಕೊಟ್ಟಾರ. ನೋಡ್ರಿ ಇಲ್ಲಿ ಹೆಂಗದ ಇದು, ಕಾಣಿಸ್ಲತ್ತದ ನಿಮ್ಗ? ಜಸ್ಕಾಮ್ದವ್ರಿಗೆ ಜಲ್ದಿ ಕಾಣಿಸ್ತದ. ಇದು ಕಪ್ಪನ್ ಲಿಂಗ ಕೊಟ್ಟರು ಬಸವಣ್ಣವರು. ಯಾಕೆ ಕಪ್ಪಂದು ಕೊಟ್ಟರ ಪ್ರಶ್ನೆ ಅದ ನನ್ ಹೇಳ್ಬೇಕು ಇವತ್ತು ಬಸವ.
ಆತ್ಮೀಯ ಬಂಧುಗಳೇ, ಇವತ್ತು ಬೀದರ್ ನಗರದ ಜೆಸ್ಕಾಂ ಆಫೀಸಿನಲ್ಲಿ ನಾವೆಲ್ಲರೂ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ನಾವೆಲ್ಲರೂ ಆಚರಣೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಇವತ್ತು ಬೀದರ್ ಜಿಲ್ಲೆಯ ಸಮಸ್ತ ಎಲ್ಲ ನಾಗರಿಕರಿಗೆ ನಾವು ಬಸವ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ವಿಶ್ವಕ್ಕೆ ಜ್ಞಾನದ ಮಾರ್ಗವನ್ನು, ಭಕ್ತಿಯ ಮಾರ್ಗವನ್ನು ತೋರಿಸಿರ್ತಕ್ಕಂಥ ಏಕೈಕ ಜಗದ್ಗುರು ಬಸವಣ್ಣನವರು. ಬುದ್ಧನ ನಂತರ ಈ ಜಗತ್ತಿಗೆ ಜ್ಞಾನದ ಬೆಳಕನ್ನು, ಕರುಣೆಯ ಪಾಠವನ್ನು ಕೊಟ್ಟಿರ್ತಕ್ಕಂಥ ತಥಾಗತ ಗೌತಮ್ ಬುದ್ಧರ ನಂತರ ದಯವೇ ಧರ್ಮದ ಮೂಲವೆಂದು ಸಾರಿ ಇಡೀ ವಿಶ್ವಕ್ಕೆ ಕಾಯಕದ ನೀತಿಯನ್ನು ಕೊಟ್ಟಿರ್ತಕ್ಕಂಥವರು ವಿಶ್ವಗುರು ಬಸವಣ್ಣನವರು. ಅಂಥ ಬಸವಣ್ಣನವರ ಜಯಂತ್ಯೋತ್ಸವವನ್ನು ಸರ್ವ ಸಮಾಜಗಳು ಸೇರಿ, ಸರ್ವರು ಸೇರಿ ಯಾವ ರೀತಿ ಬಸವಣ್ಣನವರು ಅಂದಿನ ಕಾಲದಲ್ಲಿ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂಥೇಳಿ ಒಂದು ಮಾತನ್ನು ಬಸವಣ್ಣವರು ವಚನಗಳ ಮೂಲಕ ಹೇಳಿದರು. ಆ ಮಾತನ್ನು ಇವತ್ತು ನಮ್ಮ ಜೆಸ್ಕಾಂನ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು, ಎಲ್ಲ ಬಂಧುಗಳು ಸೇರಿ ಇವತ್ತು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ಸಮಸ್ತ ಬೀದರ್ನ ನಾಗರಿಕರು ಜೆಸ್ಕಾಂ ಅಧಿಕಾರಿಗಳಿಗೂ, ನೌಕರ ಸಂಘದವರಿಗೂ, ಗುತ್ತಿಗೆದಾರ ಸಂಘದವರಿಗೂ, ಸಮಸ್ತ ಬೀದರ್ ಜಿಲ್ಲೆಯ ನಾಗರಿಕರ ಪರವಾಗಿ ನಾನು ಅವರೆಲ್ಲರಿಗೂ ಹೃದಯಪೂರ್ವಕವಾಗಿ ಬಸವ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಕವಿಪ್ರಾಣಿ ಜೆಸ್ಕಾಂ ನೌಕರರು ಹಾಗೂ ಗುತ್ತಿಗೆದಾರ ಎಲ್ಲ ಸಹೋದರರುಗಳು ಸೇರಿಕೊಂಡು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಯಾವ ರೀತಿ ನಾವು ನಾಡಿಗೆ ಬೆಳಕನ್ನು ಕೊಡ್ತಕ್ಕಂಥ ಇಲಾಖೆ ಇವತ್ತು ನಿಜವಾಗಿಯೂ ಕೂಡ ಬಸವಣ್ಣನವರ ಹಾಗೂ ಎಲ್ಲ ಶರಣರ ವಿಚಾರಧಾರೆಗಳನ್ನು ಬೆಳಕನ್ನು ನಮಗೆ ಮೂಡಿಸಿ ನಮ್ಮ ಬದುಕು ಹೇಗಿರಬೇಕು ಅನ್ನೋದನ್ನು ನಮಗಾಗಿ ಅವರ ಶರಣರು ಬಸವಣ್ಣನವರು ನಡೆಸಿರ್ತಕ್ಕಂಥ ಜೀವನದ ತ್ಯಾಗವನ್ನು ನಮಗೆ ಸ್ಮರಿಸೋದ್ರ ಮುಖಾಂತರ ಮುಂದಿನ ಜೀವನ ನಾವೆಲ್ಲರೂ ಕೂಡ ಬಸವ ಮಾರ್ಗದಲ್ಲಿ ನಡೆಯುವಂತೆ ನಮ್ಮೆಲ್ಲರನ್ನ ಪ್ರೇರೇಪಿಸಿ ನಮ್ಮ ನಿಜವಾದ ಬೆಳಕನ್ನು ತೋರಿಸ್ತಕ್ಕಂಥ ವಿಶೇಷ ಉಪನ್ಯಾಸ ನೀಡಿರ್ತಕ್ಕಂಥ ನಮ್ಮ ಪ್ರೀತಿ ಅಣ್ಣನವರು. ಈಗ ನಾವು ಹೇಳಬೇಕಾದ್ರೆ ಮತ್ತೊಮ್ಮೆ ನಾವು ಆಧುನಿಕ ಮಂಟಪವನ್ನು ಕಟ್ಟಬೇಕಾದ್ರೆ ಮತ್ತೊಬ್ಬರ ನೇತೃತ್ವ ಬೇಕಾ? ಯಾವ ರೀತಿಯಿಂದ ಬಸವಣ್ಣವ್ರ ನೇತೃತ್ವ ಬೇಕಾಗಿತ್ತು, ಇವತ್ತು ನಿಜವಾದ ಒಳ್ಳೆಯ ಮನಸ್ಸಿನಿರ್ತಕ್ಕಂಥ ಬಸವಣ್ಣವ್ರ ಮಾರ್ಗ ನಡೀತಕ್ಕಂಥ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅಣ್ಣನವರು ಈ ನೇತೃತ್ವವನ್ನು ವಹಿಸಿದ್ದಾರೆ. ಎಲ್ಲ ಶರಣ ಬಂಧುಗಳನ್ನು ಕಟ್ತಾ ಇದ್ದಾರೆ. ಮತ್ತೊಮ್ಮೆ ಎಲ್ಲ ಕುಲಜರನ್ನು, ಎಲ್ಲ ಶರಣರನ್ನು ಮತ್ತೆ ಒಗ್ಗೂಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥ ಅಣ್ಣವರ ಕೆಲಸದಲ್ಲಿ ಇವತ್ತು ನಿಜವಾಗಿಯೂ ಬಸವಣ್ಣನವರ ಆಶೀರ್ವಾದದಿಂದ ಸಫಲ ಆಗಲಿ. ಈ ಮತ್ತೊಮ್ಮೆ ಇನ್ನೊಂದು ಸಾರಿ ಆಧುನಿಕ ಅನುಭವ ಮಂಟಪ ಕಟ್ತಕ್ಕಂಥ, ಎಲ್ಲ ಮನಸ್ಸನ್ನು ಕಟ್ತಕ್ಕಂಥ ಈ ಕಾರ್ಯದಲ್ಲಿ, ಅಣ್ಣವರ ಪವಿತ್ರ ಕಾರ್ಯದಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಈ ಕಾರ್ಯಕ್ಕಾಗಿ ನಾವೆಲ್ಲರೂ ಮುಂದಾಗೋಣ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ಹಿಂದೆ ಈ ನಾಡಿಗೆ ವಿಶೇಷವಾಗಿರ್ತಕ್ಕಂಥ
ಸಮಸ್ತ ನಾಡಿನ ಜನತೆಗೆ ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ನಾವು K.E.B ನಮ್ಮ ಆವರಣದಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಬಸವ ಜಯಂತಿ ಅತಿ ವಿಜೃಂಭಣೆಯಿಂದ ಒಂದು ಉಲ್ಲಾಸದಿಂದ ನಾವು ಮಾಡ್ತಾ ಇದ್ದೇವೆ. ಇಲ್ಲೆಲ್ಲ ನೌಕರ ಬಾಂಧವರು, ಗುತ್ತಿಗೆದಾರರು, ಅನೇಕ ಅಭಿಮಾನಿಗಳು, ಬಸವಾದಿ ಭಕ್ತಾದಿಗಳು ಎಲ್ಲ ಸೇರಿ ಇವತ್ತು ನಾವು ಪ್ರತಿ ವರ್ಷ ಏನು ವಿಜೃಂಭಣೆಯಿಂದ ಮಾಡ್ತೇವೆ. ಇದೇ ಥರ ಎಲ್ಲಾದ ಒಂದು ಮಹಾತ್ಮರ ದಿನದ ಜಯಂತಿ ನಮ್ಮ ಇಲ್ಲಿ K.E.B ಇದರಲ್ಲಿ ನಡೀತದೆ. ಯಾವುದೂ ಅಲ್ಲಿ ನಡೀತದಿಲ್ಲ ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ಲರೂ ನಾವೆಲ್ಲರೂ ಒಂದೆಂಬ ಒಂದು ಭಾವದಿಂದ ನಾವೆಲ್ಲ ಇಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಅದಕ್ಕೆ ಪ್ರತಿ ವರ್ಷ ನಾವು ಪೂಜೆ ಸಲ್ಲಿಸಿ ಹಾಗೆ ಒಂದು ಉಪವಾಸ ಒಂದು ವಿನ್ಯಾಸನ ಒಂದು ಹೇಳಕ್ಕೆ ಬರ್ತಂತ ನಮ್ಮದು ಸರ್ ಅವ್ರು ಬಂದಿದ್ದಾರೆ. ಎಲ್ಲರಿಗೆ ಇವತ್ತು ಪ್ರತಿಯೊಬ್ಬರು ಅವರು ಸಮಾಜದ ಒಂದು ಮುಖಂಡರು ಬಂದು ಇಲ್ಲಿ ಒಂದು ಒಂದು ಉಪನ್ಯಾಸ ಮಾಡ್ತಾರೆ. ಅವ್ರಿಗೆ ಎಲ್ಲರಿಗೆ ಏನದ ಬಂದಂಥ ಉಪನ್ಯಾಸರಿಗೆ ಅಂದ ನಾವು ವಂದಿಸಿ ಇಲ್ಲಿ ಅಂದ ಮಧ್ಯಾಹ್ನ ಎಲ್ಲ ಒಂದು ಪ್ರಸಾದ ಇರ್ತದೆ. ಎಲ್ಲರಿಗೂ ಹಿಂಗೆ ಬಸವಣ್ಣವ್ರು ಏನದ ಅಂದ್ರೆ ಕಾಯಕವೇ ಕೈಲಾಸ ಅಂತಂದು ಏನು ಹೇಳ್ಕೊಟ್ರೆ ಕಾಯಕನ್ನು ಮಾಡಿ ಒಂದು ಕೈಲಾಸ ಕಾಣಬೇಕು ಅಂಥೇಳಿ, ಅದಕ್ಕೆ ಅದೇ ರೀತಿ ನಾವೆಲ್ಲರೂ ನಡ್ಕೊಂಡು ಹೋಗೋಣ ಅಂಥೇಳಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದದಕ್ಕೆ ಅಂತೇಳಿ ಹಿಂಗೆ ಮುಂದುವರಿಲ್ಲ ಅಂಥೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ವೀರಶೆಟ್ಟಿ ಖ್ಯಾಮ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.